ಹಾಗೆ ನಮ್ಮ ಸುವರ್ಣ ಮಹೋತ್ಸವ ನನಗೆ ನನ್ನ ಆಡಳಿತದಲ್ಲಿ ಸಿಕ್ಕಿದ್ದು ಒಂದು ಸುವರ್ಣ ಅವಕಾಶ ಅಂತ ನಾನು ಆದರೂ ಭಾವಿಸ್ತೀನಿ. ಯಾಕಂದ್ರೆ ಐವತ್ತನೇ ವರ್ಷದಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜಿಸಿ ವಿನೂತನವಾಗಿ ಮಂಡಳಿಯನ್ನ ಸರ್ವ ಜನರ ಬಳಿಗೆ ತೆಗೆದುಕೊಂಡು ಹೋಗುವಂಥ ಪ್ರಯತ್ನಕ್ಕೆ ಆ ಜವಾಬ್ದಾರಿ ನನ್ನ ಸಂದರ್ಭದಲ್ಲಿ ಸಿಕ್ಕಿದ್ದಕ್ಕೆ ನಾನು ಅತ್ಯಂತ ಆಭಾರಿಯಾಗಿದ್ದೇನೆ. ಹಾಗೆ ರಾಜ್ಯದ ಜನರಿಗೆ ಈ ಮಂಡಳಿಯ ಕಾರ್ಯ ಚಟುವಟಿಕೆಗಳನ್ನ, ಕಾಯ್ದೆಯ ವಿಶೇಷತೆಯನ್ನ ಮತ್ತು ಪರಿಸರದ ಅರಿವನ್ನ ಸರ್ವರಿಗೂ ಉಂಟಾಗೋ ರೀತಿಯಲ್ಲಿ ಕಾರ್ಯೋನ್ಮುಖರಾಗಬೇಕು ಅನ್ನುವಂಥ ದಿಕ್ಕಿನಲ್ಲಿ ನಾವು ಎಲ್ಲ ಭಾಗದಲ್ಲೂ ನಾವೇನು ಜಿಲ್ಲಾವಾರು ನಾವು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ನಮ್ಮ ಮನವಿ ಪರಿಸರದ ಅರಿವಿನ ಜೊತೆಯಲ್ಲಿ ನಿಮ್ಮ ಸಹಭಾಗಿತ್ವ ಅತಿ ಅವಶ್ಯಕ. ಕಾಯ್ದೆ ಮತ್ತು ಮಂಡಳಿ ಇಷ್ಟೇ ಪರಿಸರವನ್ನು ಸಂರಕ್ಷಿಸಲಿಕ್ಕೆ ಸಾಧ್ಯ ಇಲ್ಲ ಅಂತ ಅರಿವಿನೊಂದಿಗೆ ಈ ಕಾರ್ಯಕ್ರಮವನ್ನು ನಾವು ಜಿಲ್ಲಾ ಮಟ್ಟದಲ್ಲಿ ಮಾಡ್ಕೊಂಡು ಬಂದ್ವಿ. ಅದರಂತೆ ನಾವು ಒಟ್ಟು ಇಪ್ಪತ್ತೈದು ಜಿಲ್ಲೆಗಳ ಸೇರಿದಂತೆ ಹದಿನಾಲ್ಕು ಕಾರ್ಯಕ್ರಮಗಳನ್ನ, ಜಿಲ್ಲಾವಾರು ಕಾರ್ಯಕ್ರಮಗಳನ್ನ ಆಯೋಜಿಸಿದ್ವಿ. ಅದು ಮೊದಲನೇ ಕಾರ್ಯಕ್ರಮ ಬಳ್ಳಾರಿಯಿಂದ ಪ್ರಾರಂಭ ಆಗಿ ಹತ್ತು ಅಕ್ಟೋಬರ್ ಇಪ್ಪತ್ತೈದರಂದು ಪ್ರಾರಂಭ ಮಾಡಿ ಚಿತ್ರದುರ್ಗದಲ್ಲಿ ಐದು ನವೆಂಬರ್ರಂದು ನಾವು ಕೊನೆ ಕಾರ್ಯಕ್ರಮವನ್ನು, ಜಿಲ್ಲಾವಾರು ಕಾರ್ಯಕ್ರಮವನ್ನು ಮಾಡಿದ್ವಿ. ಕೊನೆ ಹಂತದ ನವೆಂಬರ್ ಹದಿನೆಂಟು ಮಂಗಳವಾರ ಇವತ್ತು ಪ್ರಮುಖವಾದಂಥ ಒಂದು ಕಾರ್ಯಕ್ರಮವನ್ನು ನಾವು ಒಂದು ಸರ್ಕ್ಯುಲರ್ ಎಕನಾಮಿ ಅಂಡ್ ಸಸ್ಟೈನಬಿಲಿಟಿ, ಅಂದ್ರೆ ವರ್ತುಲ ಆರ್ಥಿಕತೆ ಮತ್ತು ಸುಸ್ಥಿರತೆ ಬಗ್ಗೆ ಒಂದು ದಿನದ ವಿಚಾರ ಸಂಕಿರಣವನ್ನು ಏರ್ಪಡಿಸ್ತಾ ಇದ್ದೀವಿ. ಹಾಗೆ ಹತ್ತೊಂಬತ್ತನೇ ತಾರೀಕು ನಾವು ಪ್ರಮುಖವಾದಂಥ ಸುವರ್ಣ ಮಹೋತ್ಸವ ಕಾರ್ಯಕ್ರಮವನ್ನು ಅರಮನೆ ಮೈದಾನದಲ್ಲಿ ಮಾಡ್ತಾ ಇದ್ದೀವಿ. ಈ ಒಂದು ನಮ್ಮ ವಿಚಾರ ಸಂಕಿರಣವನ್ನ ನಾವು I T C Gardenia ಹೋಟೆಲ್ನಲ್ಲಿ ಹದಿನೆಂಟನೇ ತಾರೀಕು ಬೆಳಗ್ಗೆ ಹತ್ತು ಗಂಟೆಯಿಂದ ಸಂಜೆ ಐದು ಮೂವತ್ತರವರೆಗೆ ವಿವಿಧ ವಿಷಯಗಳ ಬಗ್ಗೆ ಚರ್ಚೆ ಮತ್ತು ಸಂವಾದ ಎಲ್ಲವನ್ನು ವಿವಿಧ ಪ್ರಮುಖರ ಜವಾಬ್ದಾರಿನಲ್ಲಿ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಆ ಹದಿನೆಂಟನೇ ತಾರೀಕಿನ ಈ ಒಂದು ವಿಚಾರ ಸಂಕಿರಣದಲ್ಲಿ ಸಂಕಿರಣವನ್ನು ಉದ್ಘಾಟನೆ ಮಾಡಲಿಕ್ಕೆ ನಮ್ಮ ರಾಜ್ಯದ ಸನ್ಮಾನ್ಯ ಶ್ರೀ ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಅವರು ಉದ್ಘಾಟನೆ ಮಾಡ್ತಾ ಇದ್ದಾರೆ. ನಮ್ಮ ಇಲಾಖೆ ಸಚಿವರಾದಂಥ ಈಶ್ವರ್ ಖಂಡ್ರೆ ಅವರು ಮತ್ತು ಮುಖ್ಯ ಕಾರ್ಯದರ್ಶಿಗಳಾದಂಥ ಶಾಲಿನಿ ರಜನೀಶ್ ಅವರು ಮತ್ತು ನಮ್ಮ ಇಲಾಖೆಯ ಅಪರ ಮುಖ್ಯ ಕಾರ್ಯದರ್ಶಿಗಳಾದಂಥ ಅಂಜುಮ್ ಪರ್ವೇಜ್ ಅವರು ಹಾಗೂ ನಮ್ಮ ಮಂಡಳಿಯ ಎಲ್ಲ ಅಧಿಕಾರಿ ಮಿತ್ರರು ಮತ್ತು ನಮ್ಮ ಸದಸ್ಯ ಕಾರ್ಯದರ್ಶಿಗಳು ಎಲ್ಲರೂ ಭಾಗಿಯಾಗ್ತಾ ಇದ್ದೀವಿ. ಒಂದು ಸರ್ಕ್ಯುಲರ್ ಎಕನಾಮಿ ಅಂದ್ರೆ ಸುಸ್ಥಿರತೆ ಉತ್ತೇಜಿಸುವ ಒಂದು ಆರ್ಥಿಕತೆಯ ಒಂದು ಮಾದರಿ. ಅಂದ್ರೆ ತ್ಯಾಜ್ಯ ಕಡಿಮೆ ಮಾಡಿ ಸಂಪತ್ತನ್ನ ಉಳಿಸೋದೇ ಮೂಲ ಮಂತ್ರ ಅಂತಕ್ಕಂಥದ್ದು ಇದರ ಉದ್ದೇಶ. ಹಾಗೆ ಮರುಬಳಕೆ, ರೀಯೂಸ್ ಬಗ್ಗೆ, ಪುನರ್ಬಳಕೆ ಮತ್ತು ಉತ್ಕೃಷ್ಟತೆ, ರೀಸೈಕ್ಲಿಂಗ್ ಅಂಡ್ ಅಪ್ಸ್ಕೇಲಿಂಗ್, ಈ ತ್ಯಾಜ್ಯದಿಂದ ಸಂಪತ್ತು, ವೇಸ್ಟ್ ಟು ವೆಲ್ತ್ ಮತ್ತು ಸರ್ಕ್ಯುಲರ್ ಎಕನಾಮಿಯ ಘಟಕಗಳನ್ನ ನಾವು ಈ ಸಂದರ್ಭದಲ್ಲಿ ಪ್ರಚುರಪಡಿಸ್ತಕ್ಕಂಥ ಜವಾಬ್ದಾರಿಯಲ್ಲಿ ನಾವಿದ್ದೇವೆ. ಒಂದು ಈ ಸರ್ಕ್ಯುಲರ್ ಎಕನಾಮಿಯಿಂದ ಒಂದು ನಾವು ಎನ್ವೈರನ್ಮೆಂಟಲ್ ಪೊಲ್ಯೂಷನ್ನ ನಾವು ಕಡಿಮೆ ಮಾಡೋದ್ರ ಜೊತೆಗೆ, ಸಂಪತ್ತನ್ನ ಸಂರಕ್ಷಣೆ ಮಾಡೋದ್ರ ಜೊತೆಗೆ, ಉದ್ಯೋಗನೂ ಕೂಡ ಆ ವಿಚಾರದಲ್ಲಿ ನಾವು ಸೃಷ್ಟಿ ಮಾಡೋದ್ರ ಜೊತೆಗೆ ಅದರಿಂದ ನಾವು ಆದಾಯನೂ ಕೂಡ ಕಂಡುಕೊಳ್ಳೋದಕ್ಕೆ ಅವಕಾಶ ಇದೆ ಅನ್ನೋದು ನಾವು ಜವಾಬ್ದಾರಿಯಿಂದ ಅರ್ಥಕೊಂಡಿರ್ತಕ್ಕಂಥ ವಿಚಾರ. ಇದರಲ್ಲಿ ಒಂದು ಕಮ್ಯುನಿಟಿ ಪಾರ್ಟಿಸಿಪೇಷನ್ ಕೂಡ ಮಾಡಲಿಕ್ಕೆ ಅವಕಾಶ ಇದೆ. ಇದು ಸಾಮಾಜಿಕ ಮತ್ತು ಆರ್ಥಿಕ ಪರಿಣಾಮವನ್ನ ಕಾಣೋದಕ್ಕೆ ಅವಕಾಶ ಆಗ್ತದೆ ಅನ್ನೋದನ್ನ ಈ ಸಂದರ್ಭದಲ್ಲಿ ತಮಗೆ ಹೇಳ್ತಾ, ಇದು ಉದಾಹರಣೆಗೆ ನಾವು ಜೈವಿಕವಾಗಿ ಕರಗುವ ಒಂದು ಉತ್ಪನ್ನಗಳ ತಯಾರಿಕೆ, ಕಸದಿಂದ ಮರುಬಳಕೆ ವಸ್ತುಗಳ ತಯಾರಿಕೆ, ವಿವಿಧ ತ್ಯಾಜ್ಯಗಳ ನಿರ್ವಹಣೆ ಮೂಲಕ ಸ- ನೈಸರ್ಗಿಕ ಸಂಪತ್ತು ಅವಲಂಬನೆ ಕಡ ಕಡಿಮೆ ಮಾಡಿ, ಅಂದ್ರೆ ಇ ವೇಸ್ಟ್, ಅದರೊಳಗೆ ಸಾಕಷ್ಟು ಮೆಟಲ್ಸ್ ಇರ್ತದೆ. ಅದು ಅತ್ಯಂತ ಆದಾಯ ಪೂರಕವಾದಂತ ಒಂದು ಆ, ಒಂದು ವ್ಯವಸ್ಥೆ ಆಗ್ತದೆ. ಹಾಗಾಗಿ ಇದನ್ನ ಇ ವೇಸ್ಟ್ ಅನ್ನ ಸಮರ್ಪಕವಾಗಿ ಒಂದು ಮ- ಮರುಬಳಕೆಗೆ ಅದನ್ನ ಹೇಗೆ ಉಪಯೋಗಿಸ್ಬೋದು ಅನ್ನೋದನ್ನ ಇವತ್ತು ತುಂಬಾ ಲಾಭದಾಯಕವಾದಂತ ಉದ್ದಿಮೆಯಾಗಿ ಹೊರಹೋಗ್ತಾ ಇದೆ. ಜೊತೆಗೆ ಅವತ್ತಿನ ದಿನ ಹದಿನೆಂಟನೇ ತಾರೀಕು ಒಟ್ಟು ಮೂರು ಗೋಷ್ಠಿಗಳು ನಡೀತವೆ, ಎರಡು ಸಂವಾದ ನಡೀತವೆ. ಅದ್ರ ಜೊತೆಯಲ್ಲಿ ಏಳು ವಿಷಯಗಳ ಮನ್ನಣೆಯನ್ನ ಮಾಡ್ತಾ ಇದ್ದಾರೆ. ಜೊತೆಗೆ ಮೊದಲನೇ ಗೋಷ್ಠಿನಲ್ಲಿ ಸ್ಥಳೀಯ ಸಂಸ್ಥೆಗಳಿಂದ ಪರಿಸರ ಕಾನೂನುಗಳ ಅನುಸರಣೆ, ಅಂದ್ರೆ ವಿಶೇಷವಾಗಿ ನಮ್ಮ ಲೋಕಲ್ ಬಾಡೀಸ್ ನಮ್ಮ ಪರಿಸರದ ಕಾನೂನುಗಳನ್ನ ಪಾಲಿಸ್ತಾ ಇದ್ದಾವ ಇಲ್ವಾ, ಅದಕ್ಕೆ ಅಡಚಣೆ ಇರತಕ್ಕದ್ದು ಮತ್ತು ಪಾಲನೆ ಮಾಡಬೇಕಾಗಿರ್ತಕ್ಕಂಥ ವಿಚಾರವಾಗಿ ಒಂದು ಚರ್ಚೆ ಇರ್ತದೆ. ತ್ಯಾಜ್ಯ ನಿರ್ವಹಣೆ ಸಂಬಂಧಿತ ಕಾನೂನುಗಳು ಏನು, ಎಷ್ಟರ ಮಟ್ಟಿಗೆ ಅವುಗಳು ಜಾರಿ ಆಗ್ತವೆ ಅನ್ನೋದ್ರ ಬಗ್ಗೆ ಚರ್ಚೆ.
ಜೊತೆಗೆ ಮೂರು ವಿಷಯಗಳ ಮನ್ನಣೆ. I S C C ಸಂಸ್ಥೆಯ ಡಾಕ್ಟರ್ ಎ ಬಿ ಮಂಜುನಾಥ್ ತ್ಯಾಜ್ಯ ನಿರ್ವಹಣೆಯಲ್ಲಿ ವರ್ತುಲ ಆರ್ಥಿಕತೆ ಮತ್ತು I I ಎಂನ ಪ್ರೊಫೆಸರ್ ರಾಜೀವ್ ಆರ್ ತ್ರಿಪಾಠಿ ಇವರು ವ್ಯಾವಹಾರಿಕ ಹೊಣೆಗಾರಿಕೆ ಮತ್ತು ಸುಸ್ಥಿರತೆ ಸೂಚ್ಯಂಕ ನಿರ್ಮಾಣದ ಮಹತ್ವ, ಬಿ ಸಿ ಐ ಸಿ ಸಂಸ್ಥೆಯ ಡಾಕ್ಟರ್ ಕೆ ಎಸ್ ರವಿಚಂದ್ರನ್ ಅವರು ವಿಸ್ತೃತ ಉತ್ಪಾದಕ ಹೊಣೆಗಾರಿಕೆ ವ್ಯವಸ್ಥೆ ಇದರ ಬಗ್ಗೆ ವ್ಯಾಖ್ಯಾನ ಮಾಡ್ತಿದ್ದಾರೆ. ನ್ಯಾಷನಲ್ ಲಾ ಸ್ಕೂಲ್ ಮಾಜಿ ಉಪಕುಲಪತಿಗಳಾದಂಥ ಪ್ರೊಫೆಸರ್ ಎಂ ಕೆ ರಮೇಶ್ ರವರು ನಗರಾಭಿವೃದ್ಧಿ ಪೌರಾಡಳಿತ ಅಂದರೆ G B A, B W S S B ಮತ್ತು K U W S N D B ಸಂಸ್ಥೆಯ ಅಧಿಕಾರಿಗಳೊಂದಿಗೆ ಈ ಗೋಷ್ಠಿಯಲ್ಲಿ ಚರ್ಚೆ ಮತ್ತು ಸಂವಾದವನ್ನು ನಡೆಸ್ತಾ ಇದ್ದಾರೆ. ಎರಡನೇ ಗೋಷ್ಠಿನಲ್ಲಿ ಪ್ಲಾಸ್ಟಿಕ್, ಬ್ಯಾಟರಿ ಮತ್ತು ಈ ತ್ಯಾಜ್ಯ ವಿಷಯದ ಕುರಿತಾದ ಸಂವಾದದೊಂದಿಗೆ ಎರಡು ವಿಷಯಗಳ ಮಂಡನೆ. I I M ಬಿಯ ಬೆಂಗಳೂರಿನ ಡಾಕ್ಟರ್ ಮೋಹನ್ ಕೃಷ್ಣ ಅವರು ಬ್ಯಾಟರಿ ತ್ಯಾಜ್ಯ ನಿರ್ವಹಣೆ ಮತ್ತು ವರ್ತುಲತೆ, ಹಾಗೆ ವೆಲ್ ಲ್ಯಾಬ್ಸ್ನ ಸಂಸ್ಥೆಯ ಶ್ರೀಮತಿ ಚೇಷ್ಟಾ ರಜೋರಾ ಬೆಂಗಳೂರು ನಗರದಲ್ಲಿ ವಿಕೇಂದ್ರೀಕೃತ ಜಲ ತ್ಯಾಜ್ಯ ನಿರ್ವಹಣೆ ಬಗ್ಗೆ ಅವರು ವ್ಯಾಖ್ಯಾನ ಮಾಡ್ತಾ ಇದ್ದಾರೆ. ಸುಹಾಸ್ ಸಂಸ್ಥೆಯ ಶ್ರೀಮತಿ ದಿವ್ಯಾ ತಿವಾರಿ ಅವರು, ಸಿಪೆಟ್ ಸಂಸ್ಥೆಯ ಡಾಕ್ಟರ್ ಮನೋರಂಜನ್ ಬಿಸ್ವಾಸ್ ರವರು, ಇಸ್ರೋ ನಿವೃತ್ತ ವಿಜ್ಞಾನಿ ಪ್ರೊಫೆಸರ್ ವಿ ಜಗನ್ನಾಥ್ ಅವರು, ಎನ್ಐಟಿಕೆ ಸೂರತ್ಕಲ್ನ ಡಾಕ್ಟರ್ ಜಿ ಶ್ರೀನಿಕೇತನ ಹಾಗೂ ವೇಸ್ಟ್ ಇಂಪ್ಯಾಕ್ಟ್ ಟ್ರಸ್ಟ್ನ ಶ್ರೀಮತಿ ಎಚ್ ವಿ ಗಾಯತ್ರಿ ಮತ್ತು ಟೆರಾನೋವಾ ಸಂಸ್ಥೆಯ ಶ್ರೀ ಜಯರಾಮ್ ಗೋವಾ ಇವರೊಂದಿಗೆ ಈ ಗೋಷ್ಠಿಯಲ್ಲಿ ಚರ್ಚೆ ಮತ್ತು ಸಂವಾದ ನಡೀತಾ ಇದೆ. ಮೂರನೇ ಗೋಷ್ಠಿ ವಿಶೇಷ ಏನಂದ್ರೆ, ಅದರಲ್ಲಿ ಎರಡು ವಿಷಯ ಮಂಡನೆ ಮಾಡ್ತಾ ಇದ್ದೀವಿ. National Institute of Advance Studies Professor Doctor Gufran Beig ಇವರು ರಿಯಲ್ ಟೈಮ್ ಪರಿಸರ ಗುಣಮಟ್ಟ ನಿಗಾ ವ್ಯವಸ್ಥೆಗಳ ಬಗ್ಗೆ ಮತ್ತು ಡಾಕ್ಟರ್ ಸುಬ್ರಹ್ಮಣ್ಯ ಪ್ರಿನ್ಸಿಪಾಲ್ ಅವರು ಆರ್ ವಿ ಇಂಜಿನಿಯರಿಂಗ್ ಕಾಲೇಜು ಅವರು ಶಿಕ್ಷಣ ಸಂಸ್ಥೆಗಳಲ್ಲಿ ಪರಿಸರ ಸುಸ್ಥಿರತೆ ಬಗ್ಗೆ ಒಂದು ವಿಷಯವನ್ನ ಮಂಡನೆ ಮಾಡ್ತಾ ಇದ್ದಾರೆ. ಹಾಗೆ ವಿಷಯ ಮಂಡನೆ ಮತ್ತು ಸಂವಾದದ ಬಳಿಕ ಇಡೀ ದಿನದ ಚರ್ಚೆ ಮತ್ತು ತಜ್ಞರ ಸಲಹೆ ಆಧರಿಸಿ ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ವರದಿ ಮತ್ತು ಇದರ ಒಂದು ಪ್ರಸ್ತಾವನೆಯನ್ನ ಸರ್ಕಾರಕ್ಕೆ ನಾವು ತಯಾರು ಮಾಡಿ ನೀಡ್ತಾ ಇದ್ದೀವಿ. ನವೆಂಬರ್ ಹತ್ತೊಂಬತ್ತರಂದು ಬುಧವಾರ ಅರಮನೆ ಮೈದಾನದಲ್ಲಿ ಒಂದು ಬೃಹತ್ ಆದಂತ ಸಮಾರೋಪ ಸಮಾರಂಭವನ್ನ ಒಂದು ಅರ್ಥಪೂರ್ಣವಾಗಿ ಮಂಡಳಿ ಆಚರಣೆ ಮಾಡ್ತಾ ಇದೆ. ಅದು ಅಂದು ಬೆಳಗಿನ ಹನ್ನೊಂದು ಗಂಟೆಗೆ ಆ ಕಾರ್ಯಕ್ರಮ ಪ್ರಾರಂಭ ಆಗ್ತದೆ. ಇದರ ಉದ್ಘಾಟನೆಗೆ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು ಹಾಗೂ ನಮ್ಮ ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಅವರು, ನಮ್ಮ ಇಲಾಖಾ ಸಚಿವರು ಹಾಗೂ ಸರ್ಕಾರದ ಇತರೆ ಸಚಿವರು ಮತ್ತು ಶಾಸಕರುಗಳು, ಸಂಸದರು ಎಲ್ಲರೂ ಭಾಗಿಯಾಗಿ ಈ ಒಂದು ಕಾರ್ಯಕ್ರಮವನ್ನ ಅರ್ಥಪೂರ್ಣವಾಗಿ ನಡೆಸ್ತಕ್ಕಂಥ ಕೆಲಸವನ್ನ ನಾವು ಮಾಡ್ತಾ ಇದ್ದೀವಿ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.